ಈ ಮಹಿಳೆಯರಿಗೆ ಸಂದೇಶ ಕೊಡೋದಂದ್ರೆ ಏನೋ, ಮೊದಲು ಶಿಕ್ಷಣವಂತರಾಗ್ಬೇಕನ್ನೋದು ನಮ್ಮ ಉದ್ದೇಶ. ಹೀಗಾಗಿ ನಮ್ಮ ಮಹಿಳಾ ಕಾಲೇಜಾಗಿದ್ದರೂ ಸಹಿತ ಈ ಮಹಿಳಾ ಕಾಲೇಜೊಳಗೆ ಎರಡು ಸಾವಿರದ ಐದುನೂರ ಎಂಬತ್ತೆಂಟು ವಿದ್ಯಾರ್ಥಿನಿಯರು ಅಧ್ಯಯನ ಮಾಡ್ತಾರೆ. ಅವರಲ್ಲಿಯೂ ಕೂಡ ಮೊದಲು ನಾವು ಜಾಗೃತಿ ಮೂಡಿಸಿದ್ವಿ ಅಂದ್ರೆ ತಮ್ಮ ಸುತ್ತಮುತ್ತ ನೆರೆಹೊರೆಯ ತಮ್ಮ ಕುಟುಂಬ ಅಲ್ಲಿಯೂ ಕೂಡ ಅವರು ಜಾಗೃತಿ ಮೂಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಅನಿಷ್ಟ ಸಂಪ್ರದಾಯಗಳು ಏನದಾವ ಅವುಗಳನ್ನು ತೊಡೆದು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ಶಿಕ್ಷಣ ಅಂತ ಹೇಳ್ತೀನಿ. ಮೊದಲು ತಾವು ತಮ್ಮ ಜವಾಬ್ದಾರಿಗಳೇನು, ಮಗಳಾಗಿ, ತಾಯಿಯಾಗಿ, ತಂಗಿಯಾಗಿ, ಹೆಂಡತಿಯಾಗಿ, ಅತ್ತೆಯಾಗಿ ಅವು ಜವಾಬ್ದಾರಿಗಳು ಏನದಾವ, ಆ ಜವಾಬ್ದಾರಿಗಳನ್ನ ಅರಿತುಕೊಂಡು ಅದ್ರ ಜೊತೆಗೆ ಛಲದಿಂದ ಶಿಕ್ಷಣವನ್ನು ಪಡೆದು ತಮ್ಮ ಉನ್ನತವಾದಂಥ ಗುರಿಯನ್ನು ಸಾಧಿಸಿದ್ದಾದರೆ ತಾವು ಒಂದು ಸಮಾಜಕ್ಕೆ ಪ್ರೇರಣಾ ಶಕ್ತಿ ಆಗ್ತಾರೆ. ಒಂದು ಸುಂದರವಾದಂಥ ಸದೃಢವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದಂತೇಳಿ ವಿಶೇಷವಾಗಿ ಮಹಿಳಾ ದಿನಾಚರಣೆಯನ್ನು ನಾವು ಮಹಿಳಾ ಸಪ್ತಾಹ ಅಂತೇಳಿ ಆಚರಣೆ ಮಾಡಿದ್ವಿ. ಆ ಮಹಿಳಾ ಸಪ್ತಾಹ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಹಿಳೆ ಕುಟುಂಬದಲ್ಲಿ ಯಾವ ರೀತಿ ಜೀವನವನ್ನು ನಿರ್ವಹಣೆ ಮಾಡಬೇಕು, ಕುಟುಂಬ ಮತ್ತು ಮಹಿಳೆಗಿರುವಂಥ ಸಂಬಂಧ ಯಾವ ರೀತಿ ಐತಿ, ಅದರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಜಮಖಂಡಿಯ ಜಗದೀಶ್ವರ ಮಠ ವಿರಕ್ತ ಮಠದ ಮಾತೋಶ್ರೀ ಪ್ರಮೀಳಾ ತಾಯಿಯವರು ಆಗಮಿಸಿ ವಿದ್ಯಾರ್ಥಿನಿಯರಿಗೆ ಮನಮುಟ್ಟುವಂತೆ ಅವರು ಏನಂತಂದ್ರೆ ಉಪನ್ಯಾಸವನ್ನು ಕೊಟ್ಟರು. ತಾಯಿ ಮಗಳಾಗಿ ಅಷ್ಟೇ ಅಲ್ಲ, ಒಂದು ಕುಟುಂಬ ನಿರ್ವಹಣೆಯಲ್ಲಿ ಆರ್ಥಿಕವಾಗಿ ನಾವು ಯಾವ ರೀತಿ ಸಬಲರಾಗಬೇಕು ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಎರಡನೇ ದಿವಸ ನಾವೇನು ಮಾಡಿದ್ವಿ ಅಂತಂದಾಗ ಮಹಿಳೆ ಮತ್ತು ಸಮಾನತೆ ಅಂತೇಳಿ, ಮಹಿಳೆ ಮತ್ತು ಸಮಾನತೆ ಯಾವ ರೀತಿ ಐತಿ, ಇವತ್ತು ಲಿಂಗ ಸಮಾನತೆ ನಾವು ಸಮಾಜದಲ್ಲಿ ಕಾಣ್ತೀವೋ ಇಲ್ಲೋ, ಆ ಮಹಿಳೆಯ ಸಮಾನತೆ ಹೊಂದಬೇಕು ಅಂತಂದಾಗ ತಾ ಯಾವ ರೀತಿ ಇರಬೇಕು, ತನ್ನ ಜವಾಬ್ದಾರಿಗಳನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗ ಬಾಗಲಕೋಟೆ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಚಿದಾನಂದ ಅವಳೆ ಸರ್ ಅವರು ಬಂದು ಭಾಳ ಅದ್ಭುತವಾದಂಥ, ಅವರ ಎಲ್ಲರಲ್ಲಿಯೂ ಏನಂತಂದ್ರೆ ಭೇದ ಭಾವ ಬೇಡ, ಮೊದಲ ಲಿಂಗ ಸಮಾನತೆ ಇರಲಿಲ್ಲ. ಇವತ್ತು ನಾವೇನು ನೋಡ್ತೀವಿ ಅಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅನೇಕ ತೆರನಾದಂಥ ಯೋಜನೆಗಳನ್ನು ರೂಪಿಸುವುದರ ಮೂಲಕ ಮಹಿಳೆಯರು ಕೂಡ ಪುರುಷರ ಸರಿಸಮಾನವಾಗಿ ಸಬಲರಾಗಲಿಕ್ಕೆ ಅವಕಾಶಗಳನ್ನು ಕೊಟ್ಟಿದೆ, ಅದನ್ನು ಸದುಪಯೋಗ ಪಡ್ಕೊಳ್ರಿ ಅಂತೇಳಿ. ನಂತರ ನಾವೇನು ನೋಡಿದ್ವಿ ಅಂದ್ರೆ ಮಹಿಳೆ ಮತ್ತು ಕಾನೂನು ಅಂತೇಳಿ ಒಂದು ಇದು ಮಾಡಿದ್ವಿ. ಆ ಮಹಿಳೆ ಮತ್ತು ಕಾನೂನು ಸಂಬಂಧಪಟ್ಟಂಗ ಬಿಜಾಪುರದ ವಿಶ್ವವಿದ್ಯಾಲಯದ ಅಂದ್ರೆ ಕಾನೂನು ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಪ್ರಾಂಶುಪಾಲರಾದಂಥ ಡಾಕ್ಟರ್ ರಘುವೀರ್ ಕುಲಕರ್ಣಿ ಅವರು ಆಗಮಿಸಿ ಮಹಿಳೆ ಅಂದಿನಿಂದ ಅಂದ್ರೆ ನಾವು ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಿಂದ ಹಿಡಿದು ಪ್ರಸ್ತುತವರೆಗೆ ಯಾವ ತೆರನಾದಂಥ ಮಹಿಳೆಗೆ ಪೂರಕವಾದಂಥ ಕಾಯ್ದೆಗಳು ಬಂದಾವ, ವರದಕ್ಷಿಣೆ ನಿಷೇಧ ಇರ್ಬೋದು, ಅಥವಾ ಬಾಲ್ಯ ವಿವಾಹ ಪದ್ಧತಿ ಇರ್ಬೋದು, ಅಥವಾ ಕೌಟುಂಬಿಕ ತ ಕೌಟುಂಬಿಕ ದೌರ್ಜನ್ಯ ತಡೆ ಸಂಬಂಧಪಟ್ಟಂಥ ಕಾಯ್ದೆಗಳಿರ್ಬೋದು, ಅದರಲ್ಲೂ ವಿಶೇಷವಾಗಿ ಪ್ರಸೂತಿ ಸಂದರ್ಭದಲ್ಲಿ ಉದ್ಯೋಗಸ್ಥ ಮಹಿಳೆಯರಿಗೆ ಯಾವ ತೆರನಾದಂಥ ಸೌಲಭ್ಯ ಸೌಕರ್ಯಗಳದಾವ ಹಾಗೂ ತಾವು ಉದ್ಯೋಗ ಮಾಡುವಲ್ಲಿ ಯಾವ ತೆರನಾದಂಥ ಲೈಂಗಿಕ ದೌರ್ಜನ್ಯಗಳು ನಡೀತಾವ, ಅವುಗಳಿಗೆ ಸಂಬಂಧಪಟ್ಟಂಥ ಯಾವ ತೆರನಾದಂತಹ ಶಿಕ್ಷೆಗಳದಾವ, ನಾವು ಯಾವ ರೀತಿ ನಡ್ಕೋಬೇಕು, ನಮ್ಮತನವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಹಾಗೂ ಕಾಯ ಕಾನೂನಿನ ಸದುಪಯೋಗವನ್ನು ಪಡ್ಕೊಳ್ಬೇಕಂತೇಳಿ ಡಾಕ್ಟರ್ ರಘುವೀರ್ ಕುಲಕರ್ಣಿ ಅವ್ರು ಹೇಳಿದರು. ನಂತರ ನಿನ್ನೆ ಏನಂತಂದಾಗ ಮಹಿಳೆ ಮತ್ತು ಆರೋಗ್ಯ, ಗರ್ಭಕೋಶ ಕ್ಯಾನ್ಸರ್ ಅರಿವು ಮತ್ತು ಪರಿಹಾರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಆ ಅರಿವು ಮತ್ತು ಪರಿಹಾರ ಕಾರ್ಯಕ್ರಮವನ್ನು ಜಮಖಂಡಿಯ ಖ್ಯಾತ ವೈದ್ಯರಾದಂಥ ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್ ಅವರು ಆಗಮಿಸಿ ವಿದ್ಯಾರ್ಥಿನಿಯರಿಗೆ ಪಿ ಪಿ ಟಿ ಮುಖಾಂತರ ಯಾವ ರೀತಿ ರೋಗ ಹರಡ್ತದೆ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಗರ್ಭಾಶಯದ ಕ್ಯಾನ್ಸರ್ ಯಾವ ರೀತಿ ಹರಡ್ತದೆ, ಆ ಹರಡದಂತೆ ತಡೆಗಟ್ಟಬೇಕಾದ್ರೆ ನಾವು ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಆದರೂ ಸಹಿತ ಪ್ರಸೂತಿ ತಜ್ಞರ ಹತ್ರ ಹೋಗಿ ನಾವು ತಪಾಸಣೆಯನ್ನು ಮಾಡಿಸ್ಕೊಳ್ಬೇಕು. ಇದು ಮುನ್ನೆಚ್ಚರಿಕೆ ಕ್ರಮ. ಒಂದು ವೇಳೆ ಏನಂತಂದ್ರೆ ಇನ್ನೂ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು ಅಂತಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ಚುಚ್ಚುಮದ್ದನ್ನು ಹಾಕಲಾಗ್ತದೆ ಕ್ಯಾನ್ಸರ್ ಬರದಂತೆ ತಡೆಗಟ್ಟಲಿಕ್ಕೆ. ಅದರ ಸದುಪಯೋಗವನ್ನು ನೀವು ಪಡ್ಕೊಳ್ಬೇಕಂತೇಳಿ ಮೇಡಮ್ ಅವರು ಬಹಳ ಅದ್ಭುತವಾಗಿ ಹೇಳಿದರು. ಹಾಗೂ ಕ್ಯಾನ್ಸರ್ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ತಮ್ಮ ಮಾನಸಿಕವಾಗಿ ಕುಗ್ಗದೆ ಜಾಗೃತಿಯಿಂದಿದ್ದಾಗ, ಇಚ್ಛಾಶಕ್ತಿಯಿಂದಿದ್ದಾಗ ಎಂಥ ರೋಗ ಇದ್ರೂ ಸಹಿತ ಅದು ಉಲ್ಬಣ ಆಗ್ಲಾರ್ದ ಅದಕ್ಕೆ ಪರಿಹಾರವನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಅಂತೇಳಿ. ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಆ ಮಹಿಳಾ ದಿನಾಚರಣೆಗೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಜಗದೀಶಣ್ಣ ಗುರುಗುಂಟಿಯವರ ಧರ್ಮಪತ್ನಿಯರಾದಂಥ ಶ್ರೀಮತಿ ಆಶಾದೇವಿ ಜಗದೀಶ್ ಗುರುಗುಂಟಿ ಅವರು ಆಗಮಿಸಿ, ಗಂಡು ಹೆಣ್ಣು ಅನ್ನುವಂಥ ಭೇದ ಭಾವ ಇಲ್ಲ, ಸ್ತ್ರೀ ಪುರುಷ ಇವರು ಇರುವರು ಸಮಾನರು. ಆ ಸಮಾನತೆ ನಮಗೂ ನನ್ನದೇ ಆದಂಥ ಆಸಕ್ತಿಗಳದಾವ, ನನ್ನದೇ ಆದಂಥ ಗುರಿ ಉದ್ದೇಶಗಳದಾವ. ಆ ಗುರಿ ಮತ್ತು ಉದ್ದೇಶಗಳು ಈಡೇರ್ಬೇಕಾದ್ರೆ ಪುರುಷ ವರ್ಗವೂ ಕೂಡ ಏನು ಮಾಡ್ಬೇಕಂದ್ರೆ ಸ್ವತಂತ್ರವಾಗಿ ಬಿಡಬೇಕು ಅನ್ನುವಂಥ ವಿಚಾರವನ್ನು ಹೇಳಿದ್ರು. ನಾವು ಯಾವುದೇ ಸ್ಥಾನದಲ್ಲಿದ್ದರೂ ಸಹಿತ ನಮಗೆ ನಮ್ಮದೇ ಆದಂಥ ಅಭಿಲಾಷೆಗಳಿರ್ತಾವ, ನಮ್ಮದೇ ಆದಂಥ ಇಚ್ಛೆಗಳಿರ್ತಾವ. ಕೆಲವೊಂದು ಸಲ ನಾ ಈಗ ದೊಡ್ಡ ಸ್ಥಾನದಲ್ಲಿ ಇದ್ದೀನಿ ಅಂದರೂ ಸಹಿತ ಅವರು ಎದ್ದ ತಕ್ಷಣ ಯಾವ ರೀತಿ ರೆಡಿಯಾಗಿ ಹೋಗ್ತಾರೋ, ನಮ್ಮ ಶ್ರೀ ನಮ್ಮ ಪತಿದೇವರು ರೆಡಿಯಾಗಿ ಹೋಗ್ತಾರ, ಅದ್ರಂಗೆ ನಾ ಮನೆ ಬಿಟ್ಟು ಹೋಗಕ್ಕೆ ಆಗಂಗಿಲ್ಲ ಅಂತೇಳಿ ಆಶಾದೇವಿಯವರು ಹೇಳಿದ್ರು. ಯಾಕಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ರಂಗೋಲಿ ಹಾಕೋದ್ರಿಂದ ಹಿಡಿದು ಸಂಜೆವರೆಗೂ ನಮ್ಮ ಕೆಲಸ ಕಾರ್ಯಗಳಿರ್ತಾವ, ಎಲ್ಲೇ ಹೊರಗೆ ಹೋಗ್ಬೇಕಾದ್ರೆ ಸಹಿತ ಎಲ್ಲವುಗಳನ್ನು ನಿಭಾಯಿಸ್ಕೊಂಡು ಹೋಗ್ಬೇಕಾಗ್ತದ. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ಅರಿತುಕೊಂಡು ನೀವು ಕೂಡ ಏನಂತಂದ್ರೆ ಶಿಕ್ಷಣವಂತರಾಗ್ರಿ. ಶಿಕ್ಷಣವಂತರಾಗೋದ್ರ ಜೊತೆಗೆ ಉತ್ತಮ ರಾಜಕಾರಣಿಗಳಾಗ್ಬೋದು, ಡಾಕ್ಟರ್ ಆಗ್ಬೋದು, ವೈದ್ಯ ಆಗ್ಬೋದು, ಅಥವಾ ಸಮಾಜ ಸೇವಕಿ ಆಗ್ಬೋದು, ಹಾಗೂ ಉನ್ನತ ಹುದ್ದೆಗಳನ್ನು, ಸರ್ಕಾರದ ಉನ್ನತ ಹುದ್ದೆಗಳನ್ನು ಹೊಂದ್ರಿ ಅಂತೇಳಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂತಹ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತಹ ಜಾನಪದ ಕಲಾವಿದರಾದಂತಹ ಹುನ್ನೂರಿನ ಶ್ರೀಮತಿ ಸೋನವ್ವ ಭೋಜಪ್ಪಗಳವರು ಆಗಮಿಸಿದ್ರು. ಅವರು ಕೂಡ ಏನಂತಂದ್ರೆ ನಿರಂತರವಾಗಿ ಸ್ತ್ರೀ ಮಹತ್ವ ಕುರಿತು ಅದ್ಭುತವಾದಂಥ ಗೀತ ಗಾಯನದ ಮೂಲಕ ಜ ವಿದ್ಯಾರ್ಥಿಗಳಿಗೆ ಸಂದೇಶವನ್ನು ಕೊಟ್ಟರು. ಆ ಸಂದೇಶ ನೀಡುವಲ್ಲಿ ಅವರ ವಯಸ್ಸು ಅನ್ನು ಕಡೆಗಣಿಸದೆ, ಅವರು ವಯಸ್ಸಾಗಿದ್ದರೂ ಸಹಿತ ಸಣ್ಣ ಮಕ್ಕಳ ಹಾಗೆ ವಿದ್ಯಾರ್ಥಿನಿಯರಿಗೆ ಅನೇಕ ಬೋಧನೆಯನ್ನು ಮಾಡಿದ್ದನ್ನು ನಾವು ಅಲ್ಲಿ ಗುರುತಿಸ್ಕೊಳ್ಬೋದು. ಅಂದರೆ ಹೆಣ್ಮಕ್ಳು ಕಡಿಮೆ ಅಲ್ಲ, ಹೆಣ್ಮಕ್ಳು ಸಹಿತ ಪುರುಷನ ಸರಿಸಮಾನವಾಗಿ ಕೆಲಸ ಮಾಡಬೇಕು ಅಂತೇಳಿ ಅವ್ರು ಹೇಳಿದ್ದನ್ನು ನೋಡ್ತೀವಿ. ಇವತ್ತಿನ ಈ ಸಂದರ್ಭದಲ್ಲಿ I Q A C ಸಂಚಾಲಕರಾದಂಥ we are Dalavayi ಅವರು ಉಪಸ್ಥಿತರಿದ್ದರು, ಎಂ ಎಂ ಮಂಟ್ರವರು ಉಪಸ್ಥಿತರಿದ್ದರು, ಹಾಗೂ ಸಾಂಸ್ಕೃತಿಕ ವಿಭಾಗದ ಕಾರ್ಯಾಧ್ಯಕ್ಷರಾದಂಥ ಅರುಣ್ ಕಾಂಬಳೆ ಅವರು ಉಪಸ್ಥಿತರಿದ್ದರು, ಹಾಗೂ ಮಹಿಳಾ ಸಬಲೀಕರಣ ಘಟಕದ ಕಾರ್ಯಾಧ್ಯಕ್ಷರಾದಂಥ ಶ್ರೀಮತಿ ಶಿವಲೀಲಾ ಅವರು ಇದ್ದರು. ಹಾಗೂ ಅದ್ರ ಜೊತೆಗೆ ಇನ್ನೂ ಅನೇಕ ತೆರನಾದಂಥ ಮಹಾವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕರಿಂದ, ಬೋಧಕ ಬೋಧಕೇತರಿಂದ, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದು ಏಳು ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅದರಲ್ಲಿ ವಿಶೇಷವಾಗಿ ಬರೀ ಏಳು ದಿನ ಉಪನ್ಯಾಸ ಕಾರ್ಯಕ್ರಮವನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಬೋರ್ ಹೊಡಿಸೋದು ಬೇಡ ಅಂತೇಳಿ, ಅದ್ರ ಜೊತೆಗೆ ನಾವೇಂತಂದ್ರೆ ವಿದ್ಯಾರ್ಥಿಗಳಲ್ಲಿರುವಂಥ ಕ್ರಿಯಾಶಕ್ತಿಯನ್ನು ಹೊರತರುವುದರ ಸಲುವಾಗಿ ಅನೇಕ ತೆರನಾದಂಥ ಸ್ಪರ್ಧೆಗಳನ್ನು ಏರ್ಪಡಿಸಿದ್ವಿ. ಆ ಸ್ಪರ್ಧೆಗಳಲ್ಲಿ ಮೊದಲನೇದಾಗಿ ನಾವೇಂತಂದ್ರೆ ನೃತ್ಯ ಸ್ಪರ್ಧೆ ಏರ್ಪಡಿಸಿದ್ವಿ, ವೈಯಕ್ತಿಕ ನೃತ್ಯ ಹಾಗೂ ಸಮೂಹ ನೃತ್ಯ. ಆ ಸಮೂಹ ನೃತ್ಯದಲ್ಲಿ ನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿನಿಯರು ಭಾಗವಹಿಸಿ ತಮ್ಮಲ್ಲಿರುವಂಥ ಕಲೆಯನ್ನು ಪ್ರತಿಬಿಂಬಿಸಿದ್ರು ಅಂತ ಹೇಳಿಕ್ಕೆ ಬಹಳ ಹೆಮ್ಮೆ ಅನಿಸ್ತದ. ತದನಂತರ ನಾವೇನು ನೋಡಿದ್ವಿ ಅಂತಂದಾಗ ಪೇಂಟಿಂಗ್ ಸ್ಪರ್ಧೆ ಇಟ್ಟುಕೊಂಡಿದ್ವಿ, ಚಿತ್ರಕಲಾ ಸ್ಪರ್ಧೆ ಇಟ್ಟುಕೊಂಡಿದ್ವಿ, ವಸ್ತ್ರ ವಿನ್ಯಾಸ ಸ್ಪರ್ಧೆ ಇಟ್ಟಿದ್ವಿ, ಅದು ಕಸದಿಂದ ರಸ ಸ್ಪರ್ಧೆ ಇಟ್ಟಿದ್ವಿ. ಅದರಲ್ಲೊಂದು ಸಾಕಷ್ಟು ವಿದ್ಯಾರ್ಥಿನಿಯರು ತಮ್ಮಲ್ಲಿರುವಂಥ ಕ್ರಿಯಾತ್ಮಕ ಚಟುವಟಿಕೆಯನ್ನು ಬಿಂಬಿಸಿದ್ದನ್ನು ನಾವು ನೋಡಿದ್ವಿ. ಕೇಶ ವಿನ್ಯಾಸ ಸ್ಪರ್ಧೆ, ಸವಿರುಚಿ ಸ್ಪರ್ಧೆ, ಹೀಗೆ ಹತ್ತು ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸುವುದರ ಮೂಲಕ ನಿನ್ನೆ ತಾನೇ ಮೋಜಿನ ವೇಷ ಸ್ಪರ್ಧೆಯನ್ನು ಇಟ್ಟಿದ್ವಿ. ನೂರಾರು ಜನ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸಂಸ್ಕೃತಿ, ನಡೆ ನುಡಿ ಬಿಂಬಿಸುವಂತಹ ಮೋಜಿನ ವೇಷದ ಮೂಲಕ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಉಂಟು ಮಾಡಿದ್ದನ್ನು ನಾವು ಕಾಣಬಹುದು.